ನಮಸ್ಕಾರ ಸ್ನೇಹಿತರೆ, ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕ್ರಿಕೆಟ್ ಅಭಿಮಾನಿಗಳ ನಿದ್ದೆಗೆಡಿಸಿದ ಥ್ರಿಲ್ಲರ್ ಗೇಮ್ ಅಂದರೆ ಅದು ಐಪಿಎಲ್. 2008ರಲ್ಲಿ ಆರಂಭವಾದ ಈ ಚುಟುಕು ಕ್ರಿಕೆಟ್ ಲೀಗ್ ಇಂದು ವಿಶ್ವದ ಅತ್ಯಂತ ಯಶಸ್ವಿ ಕ್ರಿಕೆಟ್ ಲೀಗ್ಗಳಲ್ಲಿ ಒಂದು. ದೇಶದ ಯುವ ಕ್ರಿಕೆಟಿಗರಿಗೆ ಮಾತ್ರವಲ್ಲದೆ ಫಾರ್ಮ್ ಕಳೆದುಕೊಂಡ ಆಟಗಾರರು ತಂಡಕ್ಕೆ ಕಮ್ಬ್ಯಾಕ್ ಮಾಡಲು ಐಪಿಎಲ್ ಉತ್ತಮ ವೇದಿಕೆಯಾಗಿದೆ. ಇಲ್ಲಿ ಮಿಂಚಿದರೆ ಸಾಕು, ಅವರ ಜೀವನವೇ ಬದಲಾಗಿ ಬಿಡುತ್ತೆ. ಅಂದಹಾಗೆ 2024ರ ಐಪಿಎಲ್ ಹಬ್ಬ ಈಗಾಗಲೇ ಶುರುವಾಗಿದ್ದು, ಹೊಡಿ ಬಡಿ ಆಟ ಜೋರಾಗಿಯೇ ಸದ್ದು ಮಾಡ್ತಿದೆ. indian premier legue ಅಂದ್ರೆ ಸುಮ್ಮನೆನಾ? ಇಲ್ಲಿ ಗ್ಲಾಮರ್ಗೇನು ಕೊರತೆ ಇಲ್ಲ. preeti zinta, shilpa shetty, Gayatri Reddy ಯಿಂದ ಹಿಡಿದು ಕಾವ್ಯ ಮಾರನ್ವರೆಗೆ ಎಲ್ಲರೂ ತಮ್ಮ ಗ್ಲಾಮರಸ್ನಿಂದಲೇ ಆಗಾಗ ಗ್ಯಾಲರಿಯಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಐಪಿಎಲ್ನಲ್ಲಿ sunrisers hyderabad ಮ್ಯಾಚ್ ನಡೀತಿದ್ರೆ ಬ್ಯಾಟ್ಸ್ಮನ್ ಸಿಕ್ಸರ್ ಬಾರಿಸಿದ್ರು, ಬೌಲರ್ ವಿಕೆಟ್ ತೆಗೆದ್ರು ಕ್ಯಾಮರಾ ಫೋಕಸ್ ಮಾತ್ರ kavya maran ಅವರ ಮೇಲೆಯೇ ಇರುತ್ತೆ. ಅಷ್ಟರ ಮಟ್ಟಿಗೆ ತಮ್ಮ ಹಾವ ಭಾವಗಳಿಂದಲೇ ಎಲ್ಲರ ಹೃದಯ ಗೆದ್ದಿರುವ ಇವರನ್ನ ಇಷ್ಟಪಡದವರೇ ಇಲ್ಲ. ಕ್ರಿಕೆಟಿಗರಿಗೆ ಅಭಿಮಾನಿಗಳಿದ್ದಂತೆ ಇವರಿಗೂ ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ. ಬೇರೆ ತಂಡದವರೂ ಸಹ ಕಾವ್ಯಳನ್ನ ಇಷ್ಟಪಡ್ತಾರೆ. mistry girl ಎಂದೇ ಫೇಮಸ್ ಆಗಿರುವ kavya maran ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ trending ನಲ್ಲಿರುವ ಹೆಸರು. ಮುಂಬೈ ಇಂಡಿಯನ್ಸ್ ವಿರುದ್ಧ sunrisers hyderabad ತಂಡ ಗರಿಷ್ಠ 277 ರನ್ ದಾಖಲಿಸಿದ ಮೇಲಂತೂ ಕಾವ್ಯ ಖುಷಿಗೆ ಪಾರವೇ ಇರಲಿಲ್ಲ. ಯಾಕಂದ್ರೆ ಕಳೆದ 11 ವರ್ಷಗಳಿಂದ RCB ಹೆಸರಿನಲ್ಲಿದ್ದ ದಾಖಲೆಗಳನ್ನ SRH ಧೂಳಿಪಟ ಮಾಡಿತ್ತು. ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದ ಕಾವ್ಯ ಗ್ಯಾಲರಿಯಲ್ಲೇ ಕುಣಿದು ಕುಪ್ಪಳಿಸಿದ್ರು. ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. kavya maran ಅವರ ಜನಪ್ರಿಯತೆ ಭಾರತ ಮಾತ್ರವಲ್ಲ, ಸಾಗರದಾಚೆಗೂ ತಲುಪಿದೆ. ಜನವರಿ 19ರಂದು ಪರ್ನ ಬೋಲ್ಯಾಂಡ್ ಪಾರ್ಕ್ ಮೈದಾನದಲ್ಲಿ ನಡೆದ ಪಾರ್ಲ್ ರಾಯಲ್ಸ್ ಮತ್ತು ಸನ್ರೈಸರ್ ಈಸ್ಟರ್ನ್ ಕೇಪ್ನ ಪಂದ್ಯದ ವೇಳೆ ದಕ್ಷಿಣ ಆಫ್ರಿಕಾದ ಅಭಿಮಾನಿಯೊಬ್ಬ ಕಾವ್ಯ ಮಾರನ್ಗೆ ಮದುವೆ ಪ್ರಸ್ತಾಪ ಮಾಡಿದ್ದನ್ನ ನೀವೆಲ್ಲ ನೋಡೇ ಇರ್ತೀರ. ಹಾಗಾದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಹೊಸ ಅಲೆ ಸೃಷ್ಟಿಸಿದ kavya maran ಯಾರು, ಯಾರ ಮಗಳು, ಕಾವ್ಯ international crush ಆಗಿದ್ದು ಹೇಗೆ ಎಂಬುದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಸನ್ ಟಿವಿ ನೆಟ್ವರ್ಕ್ ಸಂಸ್ಥೆಯ ಮಾಲೀಕ ಕಲಾನಿಧಿ ಮಾರನ್ ಪುತ್ರಿ ಈ kavya maran. ಆಗಸ್ಟ್ 6, 1992ರಂದು ಚೆನ್ನೈನಲ್ಲಿ ಹುಟ್ಟಿದ ಇವರು ಚೆನ್ನೈನ ಸ್ಟೇಲಾ ಮಾರಿಸ್ ಕಾಲೇಜಿನಲ್ಲಿ ಬಿಕಾಂ ಪದವಿ ಪಡೆದರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬ್ರಿಟನ್ಗೆ ತೆರಳಿದ್ದ ಇವರು MBA ಪದವಿ ಪಡೆದು ಭಾರತಕ್ಕೆ ವಾಪಸ್ಸಾದರು.
ಭಾರತಕ್ಕೆ ವಾಪಸ್ಸಾದ ನಂತರ ತಮ್ಮ ಕುಟುಂಬದ ವ್ಯವಹಾರವಾದ ಸನ್ ಟಿವಿ ನೆಟ್ವರ್ಕ್ಗೆ ಸೇರಿಕೊಂಡರು. ಸನ್ ನೆಟ್ವರ್ಕ್ನ ಸನ್ ಮ್ಯೂಸಿಕ್ ಮತ್ತು ಎಫ್ಎಂ ಚಾನೆಲ್ನ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದ ಅವರು 2018ರಲ್ಲಿ sunrisers hyderabad ಫ್ರಾಂಚೈಸಿಗೆ ಸಿಇಒ ಆಗಿ ನೇಮಕಗೊಂಡರು. kavya maran ಸಿಇಒ ಆದ ಬಳಿಕ ಬಲಿಷ್ಠ ತಂಡವನ್ನ ಕಟ್ಟಿದ್ದಲ್ಲದೆ
sunrisers hyderabad ತಂಡವನ್ನ ಯಶಸ್ಸಿನತ್ತ ಕೊಂಡೊಯ್ಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
SRH ಆಕ್ರಮಣಕಾರಿ ಆಟಕ್ಕೆ ಹೆಸರುವಾಸಿಯಾಗಿದ್ರೂ ಮೈದಾನದ ಹೊರಗೆ kavya maran ಅವರ ಉಪಸ್ಥಿತಿ ತಂಡಕ್ಕೆ ಉತ್ಸಾಹ ತುಂಬೋದಂತೂ ಸುಳ್ಳಲ್ಲ. ಕೆಲವರು kavya maran ಅವರನ್ನ ಕಿಂಗ್ಸ್ 11 ಪಂಜಾಬ್ ತಂಡದ ಮಾಲೀಕರಾದ ನಟಿ preeti zintaಗೆ ಹೋಲಿಸುತ್ತಾರೆ. ಅದೇನೇ ಇರಲಿ, ಕ್ರಿಕೆಟರ್ಗಿಂತಲೂ ತನ್ನ ಗ್ಲಾಮರ್ನಿಂದಲೇ ಐಪಿಎಲ್ನಲ್ಲಿ ಅತಿ ಹೆಚ್ಚು ಮಿಂಚ್ತಾ ಇರೋದು ಅಂದ್ರೆ ಅದು kavya maran. ಇದಿಷ್ಟು kavya maran ಕುರಿತ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಈವರೆಗೆ ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.